ನಾನು Dr Shivamurthy N. ಈಗ ನಾನು ಇವತ್ತಿನ ಒಂದು ವಿಷಯ ಏನಪ್ಪ ಇದೆ ಅಂತೇಳಿ ನಾನು ನಿಮಗೆ ಹೇಳುವ ಸಂದರ್ಭ. ವೀಕೆಂಡೆಲ್ಲ ಚೆನ್ನಾಗಿತ್ತು ಅನ್ಸುತ್ತೆ, ಎಲ್ಲ ಎಂಜಾಯ್ ಮಾಡಿದ್ದೀರಾ, ರಿಲ್ಯಾಕ್ಸ್ ಮಾಡ್ಕೊಂಡಿದ್ದೀರಾ. ಈಗ ಮತ್ತೆ pharmacology ಈ ಒಂದು ಸಬ್ಜೆಕ್ಟ್ನ ಮತ್ತೆ ಎತ್ಕೊಳ್ಳೋಣ. ನಾವು ಒಂದು ಕೆಲಸ ಹಿಡಿದ ಮೇಲೆ ಕಂಟಿನ್ಯೂಸ್ ಆಗಿ ಮಾಡ್ತಾ ಇರಬೇಕು. ಆಗ ಏನಾಗುತ್ತೆ, ನಾವು ಅಂದ್ಕೊಂಡಿರುವಂತಹ ಒಂದು ಕೆಲಸನ ಕಂಪ್ಲೀಟ್ ಮಾಡ್ಬೋದು. ಸೊ ಹಾಗಾಗಿ ಬನ್ನಿ, ನಮ್ಮ ಒಂದು ಗುರಿ ಕನ್ನಡ ಫಾರ್ಮಕಾಲಜಿಯನ್ನು ಎಲ್ಲ ವಿದ್ಯಾರ್ಥಿಗಳಿಗೆ ತಲುಪಿಸೋದು. ಇದು ನನ್ನೊಬ್ಬನಿಂದ ಸಾಧ್ಯ ಇಲ್ಲ, ನೀವೆಲ್ಲರೂ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ತಿಳಿಸ್ಬೇಕು. ನನ್ನ ಈ ಪ್ರಯತ್ನ ಹೆಚ್ಚಿನ ಜನರಿಗೆ ಮುಟ್ಟುವಂತೆ ಮಾಡಬೇಕು. ಸೊ ಈಗ ಈ ಒಂದು ಕೋರಿಕೆಯೊಂದಿಗೆ ಇವತ್ತಿನ ಟಾಪಿಕ್ ಯಾವುದಪ್ಪ ಅಂತಂದರೆ ಮೋಸ್ಟ್ ಇಂಪಾರ್ಟೆಂಟ್. ಯಾಕಂದರೆ ಪ್ರತಿಯೊಂದು ಔಷಧಿನಲ್ಲೂ ಈ ಒಂದು ಪ್ಯಾರಾಮೀಟರ್ನ ಬರಿತೀರಿ, ಪ್ರತಿಯೊಂದು ಎಕ್ಸಾಮಿನೇಷನಲ್ಲೂ ಇದು ಬಂದೇ ಬರುತ್ತೆ. ಸೊ ಅಂಥದ್ದು ಯಾವುದಪ್ಪ ಅಂತೇಳಿ ನಿಮಗೆ ಸಸ್ಪೆನ್ಸ್ ಏನಿಲ್ಲ, ಕೈನೆಟಿಕ್ಸ್ ಆಫ್ ಡ್ರಗ್ ಎಲಿಮಿನೇಷನ್, ಸರಿನಾ? ಕೈನೆಟಿಕ್ಸ್ ಆಫ್ ಡ್ರಗ್ ಎಲಿಮಿನೇಷನ್ ಇದನ್ನು ನಿಮಗೆ ಕೇಳಿದ ತಕ್ಷಣ ಗೊತ್ತಾಗಬೇಕು ಇದು ಎಷ್ಟು ಇಂಪಾರ್ಟೆಂಟು. ಯಾಕಂದರೆ ಪ್ರತಿಯೊಂದು ಔಷಧಿನೂ ಬಾಡಿಯನ್ನು, ದೇಹವನ್ನು ಎಂಟ್ರಿ ಆದಮೇಲೆ, ಒಳಗೆ ಸೇರಿದ ಮೇಲೆ ಅದು ಹೊರಗಡೆ ಹೋಗಲೇಬೇಕು. ಹೋಗೋದಕ್ಕೆ ನಾವು ಯಾವ್ಯಾವ ಮಾರ್ಗಗಳಿದ್ವಿ ಆಲ್ರೆಡಿ ನಾವು ಡಿಸ್ಕಸ್ ಮಾಡಿದ್ದೀವಿ. ನನ್ನ ಹಿಂದಿನ ಒಂದು ವಿಡಿಯೋಗಳನ್ನು ನೋಡಿ ನಿಮಗೆ ಗೊತ್ತಾಗುತ್ತೆ. ಈಗ ನಾವು ಮಾಡುವಂಥ ಕೆಲಸ ಯಾವುದು ಅಂತಂದರೆ ಕೈನೆಟಿಕ್ಸ್ ಆಫ್ ಎಲಿಮಿನೇಷನ್, ಓಕೆನಾ? So kinetics of drug elimination, ಇದರಲ್ಲಿ ಮೂರು ಕಾನ್ಸೆಪ್ಟ್ಸು ವೆರಿ ಇಂಪಾರ್ಟೆಂಟ್, ಓಕೆನಾ? ಮೂರು ಕಾನ್ಸೆಪ್ಟ್ಸು ಅದು ಕೇಳೇ ಕೇಳ್ತಾರೆ. ನೀವು ಯಾವುದೇ ಒಂದು ಎಕ್ಸಾಮಿನೇಷನ್ ತೊಗೊಳ್ಳಿ, ನೀವು ಒಂದು ವೈವನಲ್ಲಿರ್ಬೋದು, ಇಲ್ಲ ಇದು ರಿಟರ್ನಲ್ಲಿರ್ಬೋದು, ಇಲ್ಲ ಅಂತಂದರೆ ಪ್ರಾಕ್ಟಿಕಲ್ಸಲ್ಲಿರ್ಬೋದು, ಇದು ಬಂದೇ ಬರುತ್ತೆ, ಸರಿನಾ? ಸೊ ಇದು ಯಾವುದಪ್ಪ ಅಂತಂದರೆ ಮೂರು ಕಾನ್ಸೆಪ್ಟ್ಸು ಯಾವ್ಯಾವುದು? ಒಂದು Plasma Half Life, ಓಕೆನಾ? Plasma Half Life ಬಂದೇ ಬರುತ್ತೆ. ನೆಕ್ಸ್ಟು ಎರಡನೇದು ಫಸ್ಟ್ ಆರ್ಡರ್ ಕೈನೆಟಿಕ್ಸ್, ಮೂರನೇದು ಝೀರೋ ಆರ್ಡರ್ ಕೈನೆಟಿಕ್ಸ್, ಓಕೆನಾ? ಸೊ ಆರ್ಡರ್ಸ್ ಆಫ್ ಕೈನೆಟಿಕ್ಸ್ ಇದು ಬಂದೇ ಬರುತ್ತೆ ಈ ಕ್ವಶನ್ನು. ಅದರಲ್ಲೂ Plasma Half Life ಮತ್ತು first order kinetic, zero order kinetic. ಈ ಮೂರು ಕಾನ್ಸೆಪ್ಟ್ಸ್ನ ನೀವು ಇವತ್ತು ಕಲಿತಾ ಇದ್ದೀರಿ. ಸೊ ಇನ್ನೂ ಹೆಚ್ಚು ಜನಗಳಿಗೆ ತಿಳಿಸಿ. ಎಲ್ಲರೂ ಈಗ ಇಬ್ಬರಷ್ಟೇ ಇದ್ದೀರಿ, ಇನ್ನೂ ಜಾಸ್ತಿ ಜನ ಬರಬೇಕು ಆನ್ಲೈನು. ಓಕೆ, ಎಲ್ಲ ಫ್ರೆಂಡ್ಸ್ಗೂ ತಿಳಿಸಿ. ಸೊ ನಾನು ಆಲ್ಮೋಸ್ಟು ನಿಮ್ಗೆ ಗೊತ್ತಿರೋ ಹಾಗೆ ಒಂದು 10:30 11 ಗಂಟೆಗೆ ನಾನು ಆನ್ಲೈನ್ ಬರ್ತಾ ಇದ್ದೀನಿ. ಸೊ ಇದು ಕನ್ಸಿಸ್ಟೆಂಟ್ ಆಗಿರೋದ್ರಿಂದ ನನಗೂ ಒಂದು ಏನಾಗುತ್ತೆ ಅಂದರೆ, ವಾಕಿಂಗ್ ಮುಗಿಸ್ಕೊಂಡ್ಬರ್ತೀನಿ, ಊಟ ಆಗಿರುತ್ತೆ, ವಾಕಿಂಗ್ ಮುಗಿಸ್ಕೊಂಡು ಮಲ್ಕೊಳ್ಳೋದಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ಅಥವಾ 20 ನಿಮಿಷ ನಿಮಗೆ ಪಾಠ ಹೇಳೋಣ ಅಂತೇಳಿ ಆನ್ಲೈನ್ ಬರ್ತಾ ಇದ್ದೀನಿ. ಸೊ 11, 11:15ಗೆ ನನ್ನ ಎಂಡಿಂಗ್ ಆಗೋಗುತ್ತೆ, ಅಂದರೆ ನಿಮಗೂ ಒಂದು ರಿವಿಷನ್ ಆಗೋಗುತ್ತೆ. ಸೊ ಈಗ ಬನ್ನಿ ಕೇಳೋಣ, what is plasma half life? What is plasma half life? Plasma half life ಅಂದರೇನು ಅಂದರೆ ನೋಡಿ, ಒಂದು ಔಷಧ ನಮ್ಮ ದೇಹದಲ್ಲಿ ಅಕಸ್ಮಾತು 100 ಮೈಕ್ರೋಗ್ರಾಮ್ ಇತ್ತು ಅಂತ ಇಟ್ಕೊಳ್ಳಿ, ನಮ್ಮ ಪ್ಲಾಸ್ಮಾದಲ್ಲಿ ಕಾನ್ಸಂಟ್ರೇಷನ್, ಸರಿನಾ? 100 ಮೈಕ್ರೋಗ್ರಾಮ್ ನಮ್ಮ ಪ್ಲಾಸ್ಮಾದಲ್ಲಿ ಕಾನ್ಸಂಟ್ರೇಷನ್ ಇದ್ದರೆ ಆ ಒಂದು ಕಾನ್ಸಂಟ್ರೇಷನ್ನು 50 ಮೈಕ್ರೋಗ್ರಾಮ್ಗೆ ಯಾವಾಗ ಬರುತ್ತೆ, ಸರಿನಾ? ಸೊ 100 ಮೈಕ್ರೋಗ್ರಾಮ್ ಇರುವಂತಹ ಒಂದು ಔಷಧ, ಸರಿನಾ? 100 ಮೈಕ್ರೋಗ್ರಾಮ್ ಇರುವಂತಹ ಔಷಧ ಅದು 50 ಮೈಕ್ರೋಗ್ರಾಮು ನಮ್ಮ ಪ್ಲಾಸ್ಮಾದಲ್ಲಿ ಯಾವಾಗ ಆಗುತ್ತೆ? ಯಾವಾಗ ಆಗುತ್ತೆ ಅಂದರೆ ಒಂದು ಹಾಫ್ ಲೈಫ್, ಓಕೆನಾ? ಒಂದು ಹಾಫ್ ಲೈಫ್ ಕಂಪ್ಲೀಟ್ ಆದರೆ 100ರಲ್ಲಿರೋದು, 100 ಕಾನ್ಸಂಟ್ರೇಷನ್ ಇರೋದು 50 ಆಗುತ್ತೆ ಅಂತ ಅಂದ್ರೇನು? ಏನು ಅರ್ಥ ಮಾಡ್ಕೊಂಡ್ರಿ ಇದರಲ್ಲಿ? ಅಂದರೆ ಯಾವುದೇ ಒಂದು ಕಾನ್ಸಂಟ್ರೇಷನ್ನು 50% ಕಡಿಮೆ ಆಗೋದಕ್ಕೆ ತೆಗೆದುಕೊಳ್ಳುವಂತಹ ಒಂದು ಸಮಯವನ್ನು ನಾವೇನು ಹೇಳ್ತೀವಿ? Plasma half life ಅಂತ ಹೇಳ್ತೀವಿ, ಸರಿನಾ? It's very simple. 100 ಇದ್ದಂತಹ ಒಂದು ಪ್ಲಾಸ್ಮಾ ಕಾನ್ಸಂಟ್ರೇಷನ್ನು 50 ಆದರೆ, ಸರಿನಾ? ಅಂದರೆ time taken to reduce the plasma concentration by 50% is called as plasma half life, ಓಕೆನಾ? ಸೊ ವೆರಿ ಗುಡ್, 48 ಜನ ಆನ್ಲೈನಲ್ಲಿ ಇದ್ದೀರಿ, ನಿಮ್ಗೆಲ್ರಿಗೂ ಈಗ ಅರ್ಥ ಆಗ್ತಾ ಇದೆ ಅನಿಸುತ್ತೆ. ಸೊ ನಾನೇನು ಹೇಳ್ತಾ ಇದ್ದೀನಿ, 100 ಮೈಕ್ರೋಗ್ರಾಮ್ ಇರುವಂತಹ ಔಷಧ 50 ಮೈಕ್ರೋಗ್ರಾಮ್ ಆಗಲಿಕ್ಕೆ ಎಷ್ಟು ಟೈಮ್ ತಗೊಳುತ್ತೆ ಅಂತಂದರೆ ಅದು ಒಂದು ಹಾಫ್ ಲೈಫನ್ನು ತಗೊಳುತ್ತೆ, ಸರಿನಾ? ಹಾಫ್ ಲೈಫ್ ಅಂದ್ರೇನು? ಅರ್ಧ, ಅಂದರೆ ಹೆಸರಲ್ಲೇ ಇದೆ, ಅರ್ಧ ಕಾನ್ಸಂಟ್ರೇಷನ್ ಆಗೋದಕ್ಕೆ ಟೈಮ್ ತಗೊಳ್ಳುವಂತಹ ಒಂದು ಟೈಮನ್ನು ನಾವೇನು ಹೇಳ್ತೀವಿ, ಅದನ್ನು ಹಾಫ್ ಲೈಫ್ ಅಂತ ಹೇಳ್ತೀವಿ. ಯಾಕೆ ಅಂತಂದರೆ ಇದು ಯಾಕಪ್ಪ ಇಂಪಾರ್ಟೆಂಟು, ಯಾಕೆ ಅಷ್ಟೊಂದು ಇದನ್ನು ಯಾವಾಗಲೂ ಡಾಕ್ಟ್ರು ಇವರು ಎಕ್ಸಾಮಲ್ಲಿ ಕೇಳೇ ಕೇಳ್ತಾರೆ, ಯಾಕೆ ಅಷ್ಟೊಂದು ನಾವು ತಿಳ್ಕೋಬೇಕು ಅಂತಂತಂದರೆ ನೋಡಿ, ಯಾಕೆ ತಿಳ್ಕೋಬೇಕು ಅಂತಂದರೆ ವೆರಿ ಇಂಪಾರ್ಟೆಂಟ್ ಅಂದರೆ ನಿಮ್ಮ ದೇಹದಲ್ಲಿರುವಂತಹ ಔಷಧ ಯಾವಾಗ ಹೊರಗೆ ಹೋಗುತ್ತೆ ಅಂದರೆ ಪೂರ್ತಿಯಾಗಿ ನಿಮ್ಮ ದೇಹದಿಂದ ಹೊರಗೆ ಹೋಗೋದಕ್ಕೆ ಎಷ್ಟು ಸಮಯ ತಗೊಳುತ್ತೆ? ಯಾಕಂದ್ರೆ ಇವತ್ತು ನಾನು ಒಂದು ಟ್ಯಾಬ್ಲೆಟ್ ತಗೋತೀನಿ, ತಗೊಂಡಾದ್ಮೇಲೆ ಅದು ನಮ್ಮ ದೇಹದಿಂದ ಹೊರಗೆ ಹೋಗೋದಕ್ಕೆ ಎಷ್ಟು ಸಮಯ ತಗೊಳುತ್ತೆ ಅದನ್ನು ತಿಳ್ಕೊಬೇಕಲ್ವಾ? ಅದನ್ನು ತಿಳ್ಕೊಂಡಾಗ್ಲೇ ನಾವು ನೆಕ್ಸ್ಟ್ ಡೋಸ್ ಕೊಡೋಕ್ಕಾಗೋದು, ಓಕೆನಾ? ಸುಮ್ಮನೆ ನಾವು ಡೋಸ್ಗಳು ಕೊಡ್ತಾ ಹೋದರೆ ಕಾನ್ಸಂಟ್ರೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ, ಜಾಸ್ತಿ ಆಗ್ತಾ ಹೋದರೆ ಟಾಕ್ಸಿಸಿಟಿ ಬರುತ್ತೆ, ಸರಿನಾ? ನಾವು ಹಂಗೆ ಎಗ್ಗ ಮೊಗ್ಗ ಔಷಧಗಳನ್ನ ಕೊಡೋಕ್ಕಾಗೋದಿಲ್ಲ, ಸರಿನಾ? ಸುಮ್ಮನೆ ತಗೊಳ್ತಾ ತಗೊಳ್ತಾ ಇದ್ರೆ ಟಾಕ್ಸಿಸಿಟಿ ಬಂದ್ಬಿಡುತ್ತೆ. ಸೊ ಆ ಥರ ಆಗೋದನ್ನು ತಡೆಯೋದಕ್ಕೋಸ್ಕರ ಒಂದು ಔಷಧ ನಮ್ಮ ದೇಹದಲ್ಲಿ ಎಷ್ಟೊತ್ತಿರುತ್ತೆ, ಎಷ್ಟು ದಿನ ಇರುತ್ತೆ, ಎಷ್ಟು ಗಂಟೆ ಇರುತ್ತೆ, ಎಷ್ಟು ಕಾಲ ನಮ್ಮ ದೇಹದಲ್ಲಿ ಇರುತ್ತೆ ಅನ್ನೋದನ್ನು ತಿಳ್ಕೊಂಡ್ರೆ ನಾವು ನೆಕ್ಸ್ಟ್ ಡೋಸ್ನ ಯಾವಾಗ ಕೊಡ್ಬೋದು ಅಂತೇಳಿ ನಾವು ಅದಕ್ಕೆ ಟೈಮಿಂಗ್ ಮಾಡ್ಬೋದು, ಸರಿನಾ? ಸೊ ಅಂದರೆ ಏನರ್ಥ, ಒಂದು ನೀವು ಹಾಫ್ ಲೈಫ್ ಅಂತಂದ್ರೆ ಏನು, ಇವಾಗ 100 ಇದ್ದಿದ್ದು 50 ಕಮ್ಮಿ ಆದರೆ ಸಪೋಸ್ ನಿಮಗೆ 75 is the ಏನೋ ಥೆರಪೆಟಿಕ್ ರೇಂಜ್ ಅಂತ ಇಟ್ಕೊಳ್ಳಿ, 75 to 100 ಅಂತ ಇಟ್ಕೊಳ್ಳಿ, ಅಥವಾ 75 to 95 ಅಂತ ಇಟ್ಕೊಳ್ಳಿ. ಆ ಒಂದು 20 ಮೈಕ್ರೋಗ್ರಾಮ್ ಆ ರೇಂಜಲ್ಲಿದ್ದರೆ ನಿಮಗೆ ಬೆಸ್ಟ್ ರೆಸ್ಪಾನ್ಸ್ ಸಿಗುತ್ತೆ ಅಂತ ಇಟ್ಕೊಳ್ಳಿ, ಸರಿನಾ? ಒಂದು ಡೋಸ್ ಕೊಟ್ಟಿದ ತಕ್ಷಣ ಅದು 100 ಮೈಕ್ರೋಗ್ರಾಮ್ಗೆ ಹೋಗುತ್ತೆ. 100 ಮೈಕ್ರೋಗ್ರಾಮಲ್ಲೇ ಅಥವಾ 95 ಮೈಕ್ರೋಗ್ರಾಮ್ ಆ ರೇಂಜಲ್ಲೇ ಮೇಂಟೈನ್ ಮಾಡಬೇಕು ಅಂತಂದರೆ ನಾವು before one more half life, ಓಕೆನಾ, exactly at one more half life we need to give one more dose, ಸರಿನಾ? ಅಂದರೆ ಆವಾಗ ಒಂದು ಡೋಸ್ ಕೊಟ್ಟರೆ ಅವಾಗೇನಾಗುತ್ತೆ, ಮತ್ತೆ ಅದು it will maintain back in the that therapeutic concentration range, ಸರಿನಾ? ಆ ರೇಂಜಲ್ಲೇ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಅಂತಂದರೆ ನಾವು ಮತ್ತೆ ಮತ್ತೆ ಡೋಸ್ನ ಆ ಒಂದು ಹಾಫ್ ಲೈಫ್ಗಿನ್ನ ಮುಂಚೆ ಅಥವಾ ಆ ರೇಂಜಲ್ಲಿ ನಾವು ಕೊಡ್ತಾ ಹೋಗ್ಬೇಕು, ಸರಿನಾ? So this helps you to ಒಂದು ಮೊದಲನೇ ಉಪಯೋಗ ಏನು ಹಾಫ್ ಲೈಫಿಂದ, it helps you to understand what is the duration of the action. ಎಷ್ಟು ದಿನಗಳವರೆಗೂ, ಎಷ್ಟು ಕಾಲದವರೆಗೆ ಈ ಔಷಧ ನಿಮ್ಮ ದೇಹದಲ್ಲಿ ಕೆಲಸ ಮಾಡುತ್ತೆ ಅನ್ನೋದನ್ನು ನೀವು ಕಲಿಬೋದು ಒಂದು. ಎರಡನೇದೇನಂತಂದರೆ ಯಾವ ಫ್ರೀಕ್ವೆನ್ಸಿನಲ್ಲಿ ನಾವು ಎರಡನೇ ಡೋಸು, ಮೂರನೇ ಡೋಸು, ಐದನೇ ಡೋಸು ಹಿಂದೆ ಕಂಟಿನ್ಯೂಯಸ್ ಆಗಿ ನಾವು ಕೊಡಬೇಕಲ್ಲ, ಯಾವ ಒಂದು ಅಂತರದಲ್ಲಿ ನಾವು ಕೊಡ್ಬೋದು? ಸುಮ್ಮನೆ ಒಂದು ಎವ್ರಿ ಗಂಟೆ ಕೊಡೋದ, ಅಥವಾ ಎವ್ರಿ ಅರ್ಧ ಗಂಟೆ ಕೊಡೋದ, ಅಥವಾ 1 ಗಂಟೆ, 2 ಗಂಟೆ, 3 ಗಂಟೆ, ಇದು ಯಾವ? ಸೊ ಹಾಫ್ ಲೈಫ್ ಗೊತ್ತಿದ್ರೆ half life exactly at the time of half life ನೀವು ಕೊಟ್ಟರೆ ಸಡನ್ನಾಗಿ ಮತ್ತೆ ಅದು ಮೇಲೋಗಿ ಆ ಥೆರಪಿಟಿಕ್ ರೇಂಜ್ ಕಾನ್ಸಂಟ್ರೇಷನ್ನ ಮೇಂಟೈನ್ ಮಾಡುತ್ತೆ. ಅದಕ್ಕೋಸ್ಕರ ನೀವು ಸರಿಯಾದ ಒಂದು ಡೋಸಿಂಗ್ ಮೆಥಡಾಲಜಿನ ನೀವು ಉಟ್ಕೋಬೋದು. ಸೊ ನೀವು ಹಿಂಗೇನೆ ಕೊಡ್ತಾ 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 ಹೋದರೆ, ಅಂದರೆ ಒಂದೊಂದು ಹಾಫ್ ಲೈಫ್ಗೆ ನೀವು ಮತ್ತೆ ಮತ್ತೆ ಡೋಸ್ ಕೊಡ್ತಾ ಇದ್ರೆ it maintains a steady state. ಅಂದರೆ ಎಷ್ಟು ಬಾಡಿನಿಂದ ಹೊರಗಡೆ ಹೋಗುತ್ತೆ ಅಷ್ಟು ಔಷಧ ಮತ್ತೆ ರೀಫಿಲ್ ಆಗ್ತಾ ಇರುತ್ತೆ, ಸರಿನಾ?
ಎಷ್ಟು ಔಷಧ ನಿಮ್ಮ ಬಾಡಿಗೆ ಬರ್ತಾ ಇರುತ್ತೆ, ಅಷ್ಟು ಔಷಧ ನೀವು ಕೊಡ್ತಾ ಇದ್ರೆ ಅವಾಗ ಏನಾಗುತ್ತೆ, ಒಂದು ಲೆವೆಲ್ ಕಂಟಿನ್ಯೂಸ್ ಆಗಿ ಒಂದು ಸ್ಟೆಡಿ ಸ್ಟೇಟ್ ಲೆವೆಲ್ ಅಂತ ಹೇಳ್ತೀವಿ, ಆ ಲೆವೆಲ್ನ ಮೇಂಟೈನ್ ಮಾಡುತ್ತೆ. ನೋಡಿ ಎಷ್ಟು ಸಿಂಪಲ್ ಇದೆ ಅಲ್ವಾ. ಹಾಫ್ ಲೈಫ್ ಅನ್ನೋದು ಮೂರು ಇಂಪಾರ್ಟೆಂಟ್ ಕಾನ್ಸೆಪ್ಟ್ಸ್ ಇದೆ. ಒಂದು, ಯಾವ ಡ್ಯೂರೇಷನ್, ಎಷ್ಟು ಡ್ಯೂರೇಷನ್ವರೆಗೂ ನಿಮ್ಮ ಔಷಧ ಆ್ಯಕ್ಟ್ ಮಾಡುತ್ತೆ. ಎರಡನೇದೇನೆಂದರೆ ಎರಡನೇ ನೆಕ್ಸ್ಟ್ ಡೋಸ್ ಯಾವಾಗಪ್ಪ ಕೊಡೋದು ಅಂತ, ಆಮೇಲೆ ಯಾವ ಅಂತರದಲ್ಲಿ ನೀವು ಕೊಟ್ಟರೆ ಅದು ಸ್ಟೆಡಿ ಸ್ಟೇಟ್ನ ಮೇಂಟೈನ್ ಮಾಡುತ್ತೆ. ಈ ಒಂದು ವಿಷಯಗಳನ್ನು ನೀವು ಈ ಒಂದು ಹಾಫ್ ಲೈಫ್ ಎನ್ನುವಂತಹ ಒಂದು ಪ್ಯಾರಾಮೀಟ್ರಿಂದ ನೀವು ಕಂಡುಹಿಡ್ಕೋಬಹುದು. ಅರ್ಥ ಆಯ್ತಲ್ಲ? ಸೊ ನೆಕ್ಸ್ಟ್ ಈಗ ನಾವು ಹಾಫ್ ಲೈಫ್ ಅಂತ ಏನಂದ್ರೆ ಏನು ಅಂತ ತಿಳ್ಕೊಂಡ್ವಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಯಾವುದು ಅಂತಂದ್ರೆ what is first order kinetic, what is zero order kinetic. ಸರಿನಾ? What is first order kinetic, what is zero order kinetic. ಇದನ್ನ ನೀವು ಯಾಕೆ ತಿಳ್ಕೋಬೇಕು ಅಗೈನ್? ಇವಾಗ ನೋಡಿ ಏನಾಗ್ಬಿಡುತ್ತೆ, ಫಸ್ಟ್ ಆರ್ಡರ್ ಕೈನೆಟಿಕ್ ಅಂದ್ರೆ ಇದು generally majority of the drugs, ಅಂದರೆ ಮೋಸ್ಟ್ ಆಫ್ the drugs, ಎಷ್ಟೋ ಅತಿ ಹೆಚ್ಚಿನ ಡ್ರಗ್ಸ್ಗಳನ್ನು ಫಾಲೋ ಮಾಡ್ತವೆ, ಫಸ್ಟ್ ಆರ್ಡರ್ ಕೈನೆಟಿಕ್ಸ್ನ ಫಾಲೋ ಮಾಡ್ತವೆ. ಅಂತಂದ್ರೆ ಏನು, ಒನ್ ಹಾಫ್ ಲೈಫ್ನಲ್ಲಿ 50% of the drug that is present in the body will get eliminated. ಅಂದ್ರೆ ಏನಾಗುತ್ತೆ, ನಿಮ್ಮಲ್ಲಿ 100 ಅಂದರೆ 100 ಮೈಕ್ರೋಗ್ರಾಮ್ ಇರುವಂತಹ ಒಂದು ಪ್ಲಾಸ್ಮಾ ಕಾನ್ಸಂಟ್ರೇಷನ್ ಇದ್ರೆ ಒಂದು ಹಾಫ್ ಲೈಫ್ ಅಥವಾ ಮೂರು ಏನೋ ಒಂದು 5 ಗಂಟೆ ಅಂತ ಇಟ್ಕೊಳ್ಳಿ, ಹಾಫ್ ಲೈಫು 5 ಗಂಟೆ ಆಗಿದ ತಕ್ಷಣ ಎಷ್ಟಿರುತ್ತೆ, 5 ಗಂಟೆ ಆಗಿದ ತಕ್ಷಣ 100 ಇದ್ದಂತಹ ಮೈಕ್ರೋಗ್ರಾಮು 50ಗೆ ಬಂದು ನಿಂತ್ಕೊಬಿಡುತ್ತೆ. ಸರಿನಾ? ಅಕಸ್ಮಾತು ನಿಮ್ಮ ಕಾನ್ಸಂಟ್ರೇಷನ್ನು 100 ಬದಲು 200 ಇತ್ತು ಅಂತ ಇಟ್ಕೊಳ್ಳಿ. ಸರಿನಾ? ಅಕಸ್ಮಾತ್ ಸೇಫ್ಟಿ ಲೆವೆಲ್ ಚೆನ್ನಾಗಿತ್ತು ಅಂತ ಇಟ್ಕೊಳ್ಳಿ, ಅಕಸ್ಮಾತ್ ಆ ಔಷಧ 200 ಇತ್ತು ಅಂತ ಇಟ್ಕೊಳ್ಳಿ. ಆದರೆ ಆ 200 ಇರುವಂತಹ ಔಷಧ ಅಂದರೆ ಈ ಫಸ್ಟ್ ಆರ್ಡರ್ ಕೈನೆಟಿಕ್ ಫಾಲೋ ಮಾಡುವಂತಹ ಒಂದು ಔಷಧ 200 ಇದ್ರೂ ಕೂಡ after 5 hours exactly one half ಲೈಫಲ್ಲಿ ಅದು ಮತ್ತೆ it will come back to 100. ಸರಿನಾ? ಅಂದರೆ 50% ಕಡಿಮೆ ಆಯ್ತಲ್ಲ. ಅಕಸ್ಮಾತ್ 1000 ಇತ್ತು ಅಂತ ಇಟ್ಕೊಳ್ಳಿ. ಸರಿನಾ? 1000 ಇದ್ರೂ ಕೂಡ ಹಾಫ್ ಲೈಫು ಅದು ಫಸ್ಟ್ ಆರ್ಡರ್ ಕೈನೆಟಿಕ್ ಫಾಲೋ ಮಾಡ್ತಾ ಇದ್ರೆ ಅದು 500ಕ್ಕೆ, 1000 ಇದ್ರೂ ಕೂಡ 500ಕ್ಕೆ ಬರೋದಕ್ಕೆ ಬರೀ 5 ಗಂಟೆ ಬೇಕು. ಅಂದರೆ ಆ ಒಂದು ಹಾಫ್ ಲೈಫ್ ಏನಿರುತ್ತೆ ಕಾನ್ಸ್ಟೆಂಟ್ ಆಗಿರುತ್ತೆ. ಸರಿನಾ? ಹಾಫ್ ಲೈಫ್ ಕಾನ್ಸ್ಟೆಂಟ್ ಆಗಿರುತ್ತೆ, ಆದರೆ ಕಾನ್ಸಂಟ್ರೇಷನ್ ಎಷ್ಟೇ ಇದ್ರೂ ಆ ಎಲಿಮಿನೇಷನ್ನು 50% 50% ಎಲಿಮಿನೇಟ್ ಆಗ್ತಾ ಹೋಗುತ್ತೆ. ಈ ಥರ ಒಂದು ಏನು ಪ್ಯಾರಾಮೀಟರ್ ಅಂದರೆ ಎಲಿಮಿನೇಷನ್ ಕಾನ್ಸ್ಟೆಂಟ್ನ ಮೇಂಟೈನ್ ಮಾಡ್ಕೊಂಡು ಹೋದರೆ, ಅಂದರೆ ಹಾಫ್ ಲೈಫ್ನ ಮೇಂಟೈನ್ ಮಾಡ್ಕೊಂಡು ಹೋದರೆ ಆವಾಗ ನಿಮಗೆ ಅದಕ್ಕೆ ಫಸ್ಟ್ ಆರ್ಡರ್ ಕೈನೆಟಿಕ್ ಅಂತ ಹೇಳ್ತೀವಿ. ಅಂದರೆ ಮೆಜಾರಿಟಿ ಆಫ್ the drugs, ಅತಿ ಹೆಚ್ಚಿನ ಮಟ್ಟದಲ್ಲಿ ಹೆಚ್ಚಿನ ಔಷಧಿಗಳು ಈ ಫಸ್ಟ್ ಆರ್ಡರ್ ಕೈನೆಟಿಕ್ ಅನ್ನೇ ಫಾಲೋ ಮಾಡ್ತವೆ. ಸರಿನಾ? ಅದೇ ಒಂದು ಅಡ್ವಾಂಟೇಜ್. ಯಾಕಂದರೆ ಅವಕ್ಕೆ ನೀವು ಹೆಚ್ಚಿನ ಮಾನಿಟ್ರ್ ಮಾಡೋದು ಬೇಕಾಗಿಲ್ಲ. ಸ್ಪೆಷಲಿ ಇವಾಗ ಪೆನ್ಸಿಲಲ್ಲಿ ಅಂತ ಇಟ್ಕೊಳ್ಳಿ, ನೀವು ಬೇಕಾಗಿರೋದು 4 mega units, 25 mega units, 100 mega units ಕೊಟ್ಟರು ಏನೂ ಆಗಲ್ಲ. ಯಾಕಂದರೆ ಅದು ಫಸ್ಟ್ ಆರ್ಡರ್ ಕೈನೆಟಿಕಲ್ಲಿ ಎಲಿಮಿನೇಟ್ ಆಗ್ತಾ ಇರುತ್ತೆ, ಏನೂ ಪ್ರಾಬ್ಲಮ್ ಆಗಲ್ಲ ಬಾಡಿಗೆ, ಸರಿನಾ? ಅದಕ್ಕೆ therapeutic index is very high ಅಂತ ಹೇಳ್ತಾರೆ, ಸರಿನಾ? ಒಂದು ಅಲರ್ಜಿ ಆ ಥರದ್ದೆಲ್ಲ ಪ್ರಾಬ್ಲಮ್ಸ್ ಬಿಟ್ಟರೆ ಅದು sir penicillin is one of the best antibiotic. ಇದುವರೆಗೂ ಆ ಥರ ಒಂದು ಆಂಟಿಬಯೋಟಿಕ್ನ ಯಾರು ಕಂಡಿಡದೇ ಇಲ್ಲ ಅಂತ ಹೇಳ್ಬೋದು ಆ ಥರದ, ಸರಿನಾ? ಯಾಕಂದರೆ ಅಷ್ಟು very consistent in safety. Except ನಿಮಗೇನು ಅಲರ್ಜಿ, ಹೈಪರ್ ಸೆನ್ಸಿಟಿವಿಟಿ ಈ ಥರ ಬಂದರೆ ಅದು ಬಾಡಿನಾಗೆ ಮುಟ್ಸೋಕ್ಕೂ ಆಗೋದಿಲ್ಲ ಬಿಡಿ, ಅದು ಬೇರೆ ವಿಷಯ. ಆದರೆ safety wise penicillin is very good. Okay, ಈಗ ನಿಮಗೆ ಫಸ್ಟ್ ಆರ್ಡರ್ ಕೈನೆಟಿಕ್ಸ್ನ ನಾನು ನಿಮಗೆ ಅರ್ಥ ಮಾಡಿದ್ದೀನಿ ಅಂದ್ಕೊತೀನಿ. ಇವಾಗ ಗೊತ್ತಾಯ್ತಲ್ಲ. ಸೊ ನಿಮಗೆ ಎವ್ರಿ 5 ಅವರ್ಸ್ ಅಂದರೆ ಒಂದೊಂದು ಹಾಫ್ ಲೈಫ್ ಮುಗ್ದಂಗೆಲ್ಲ ನೀವು ಮತ್ತೆ ಮತ್ತೆ ಡೋಸ್ ಕೊಡ್ತಾ ಇದ್ರೆ ಒಂದು 5 ಹಾಫ್ ಲೈಫ್, ಒಂದು 5 ಡೋಸ್ ಕೊಡೋಷ್ಟ್ರೊಳಗೆ ಅದು ಸ್ಟೆಡಿ ಸ್ಟೇಟ್ ಕಾನ್ಸಂಟ್ರೇಷನ್ನ ಮೇಂಟೈನ್ ಮಾಡಿಬಿಡುತ್ತೆ, ಸರಿನಾ? ಆಮೇಲೆ ಪೂರ್ತಿ ಬಾಡಿಯಿಂದ ಕಂಪ್ಲೀಟಾಗಿ ಔಷಧ ಕ್ಲಿಯರ್ ಆಗೋದಕ್ಕೆ ಎಷ್ಟು ಟೈಮ್ ಬೇಕು ಅಂತ ಹೇಳ್ತಾರೆ, ಸರಿನಾ? ಎಷ್ಟು ಇದು ಒಂದು ಕ್ವಶನ್ ಯಾವಾಗಲೂ ನಿಮ್ಗೆ ಬರ್ತಾ ಇರುತ್ತೆ, MCQನಲ್ಲಿ ಬರುತ್ತೆ, ಎಲ್ಲ ಕಡೆನೂ ಬರುತ್ತೆ. ಸೊ ಏನಪ್ಪ ಅಂತಂದರೆ 4ರಿಂದ 5 ಹಾಫ್ ಲೈಫ್ ಇದ್ದರೆ, 4 to 5 half lifes ಇದ್ದರೆ ಅವಾಗ ನಿಮಗೆ ಈ ಬಾಡಿ ಕಂಪ್ಲೀಟ್ಲಿ ಕ್ಲಿಯರ್ ಆಗುತ್ತೆ. ಆ ಔಷಧ ಅಕಸ್ಮಾತ್ ಒಂದು ಡೋಸ್ ತೊಗೊಂಡಿದ್ದೆ ಅಂತ ಇಟ್ಕೊಳ್ಳಿ, ಒಂದು ಡೋಸ್ ತೊಗೊಂಡಾದ್ಮೇಲೆ 5 ಹಾಫ್ ಲೈಫ್, 5 ಅಂದರೆ ಎಷ್ಟು? 25 ಗಂಟೆ, ಸರಿನಾ? Suppose half life is 5 hours, so 25 5 25, ಸರಿನಾ? ಸೊ 25 ಗಂಟೆ ಆಗೋ ಅಷ್ಟರೊಳಗೆ ಬಾಡಿ ಪೂರ್ತಿ ಕ್ಲಿಯರ್ ಆಗಿರುತ್ತೆ, ಸರಿನಾ? ಸೊ ನೋಡೋಣ ಈಗ ಫಸ್ಟ್ ಹಾಫ್ ಲೈಫಲ್ಲಿ 50% ಕಡಿಮೆ ಆಯಿತು, ಎರಡನೇ ಹಾಫಲ್ಲಿ ಮತ್ತೆ 25 ಕಡಿಮೆ ಆಯಿತು, 25% ಕಡಿಮೆ ಆಯಿತು. ಯಾಕಂದರೆ ಸೊ 50 100 ಇದ್ದಿದ್ದು 50 ಆಯಿತು, 50 ಇದ್ದಿದ್ದು 20 ಆಯಿತು, 25 ಆಯಿತು, 25 ಆಗಿದ್ದು ಎಷ್ಟಾಯಿತು? ಸೊ 12.5 ಆಯಿತು, ಸರಿನಾ? 12.5 ಆ್ಯಡ್ ಮಾಡಿದ್ರೆ ಸೊ 75 ಪ್ಲಸ್ 12.5 87.5, ಸರಿನಾ? 87. ಮತ್ತು ಅದ್ರಲ್ಲಿ ಅರ್ಧ ಹಾಕ್ರೆ 6.25 ಆಯಿತು. ಸೊ ಹಿಂಗೆ ಅರ್ಧ ಅರ್ಧ ಕಡಿಮೆ ಆಗ್ತಾ ಹೋಗುತ್ತೆ. ಆವಾಗ ಪೂರ್ತಿ ಎಲಿಮಿನೇಟ್ ಆಗೋದಕ್ಕೆ 4 to 5 half lifes ನಿಮಗೆ ಬೇಕಾಗುತ್ತೆ. ಸೊ ಇಲ್ಲಿಗೆ ನಿಮಗೆ ಫಸ್ಟ್ ಆರ್ಡರ್ ಕೈನೆಟಿಕ್ಸ್ ಮುಗೀತು. ಸೊ ನೆಕ್ಸ್ಟ್ ಯಾವುದಪ್ಪ ಕಲಿಸ್ತೀನಿ ಅಂತಂದರೆ ಝೀರೋ ಆರ್ಡರ್ ಕೈನೆಟಿಕ್ಸ್, ಓಕೆನಾ? ಝೀರೋ ಆರ್ಡರ್ ಕೈನೆಟಿಕ್ಸ್ ಇದೇನಿದು? ಫಸ್ಟ್ ಆರ್ಡರ್ ಕೈನೆಟಿಕ್ಸ್ ಅಂತಂದರೆ ಅರ್ಥ ಆಯಿತು. ಇವಾಗ ಝೀರೋ ಆರ್ಡರ್ ಕೈನೆಟಿಕ್ಸ್ ಇದೇನಿದು ಹೊಸದು ಅಂತ ಹೇಳಿದ್ರೆ, ಈ ಹೊಸದೇನಿಲ್ಲ, ಇದು ಹಳೇದೇನೆ. ಬಹಳಷ್ಟು ಔಷಧಗಳು, ಸರಿನಾ, they follow the first order kinetic, ಅಂದರೆ 50% 50% ಕಡಿಮೆ ಆಗ್ತಾ ಹೋಗುತ್ತೆ. ಆದರೆ ಝೀರೋ ಆರ್ಡರ್ ಕೈನೆಟಿಕ್ ಅಂದರೆ ಏನಂದರೆ ಇದು ಒಂಥರ ವಿಚಿತ್ರ.
ಅದರಲ್ಲಿ ಏನಾಗುತ್ತೆ ಅಂತಂದರೆ, ಝೀರೋ ಆರ್ಡರ್ ಕೈನೆಟಿಕ್ ಅಂತಹ ಈ ಒಂದು ಔಷಧಗಳು, those which follows the zero order kinetic, ಅಂದರೆ ಕೆಲವೊಂದು ಔಷಧಗಳು ಏನು ಮಾಡ್ತವೆ, ಇವಾಗ ಆ ಬಾಡಿನಲ್ಲಿ ನೋಡಿ, ನಮ್ಮ ದೇಹದಲ್ಲಿ ಮೆಟಾಬಲಿಸಮ್ ಕೆಪಾಸಿಟಿ ಎಷ್ಟಿದೆ ಅದ್ರ ಪ್ರಕಾರ ಈ ಕೈನೆಟಿಕ್ಸ್ ಡಿಸೈಡ್ ಆಗುತ್ತೆ, ಸರಿನಾ? ನಿಮ್ಮಲ್ಲಿ ಯಥೇಚ್ಛವಾಗಿ ಎನ್ಸೈಮ್ಸ್ ಇತ್ತು, ಜಾಸ್ತಿ ಎನ್ಸೈಮ್ಸ್ ಇತ್ತು, ಅಲ್ಲಿ ಏನು ಎನ್ಸೈಮ್ಸ್ಗೆ ಏನು ಕೊರತೆನೇ ಇರಲಿಲ್ಲ ಅಂತಂದರೆ ನೀವು 100 ಅಲ್ಲ, 1000 ಅಲ್ಲ, ಲಕ್ಷ ಅಥವಾ ಲಕ್ಷ mg ತಗೋ ಮೈಕ್ರೋಗ್ರಾಮ್ ಇದ್ರೂ ಕೂಡ ಅದು ಈಸಿಯಾಗಿ ಮೆಟಬಲೈಸ್ ಆಗ್ತಾ ಇರುತ್ತೆ. ಅವಾಗ ಅದು ಫಸ್ಟ್ ಆರ್ಡರ್ ಕೈನೆಟಿಕ್ಸ್ ಆಗುತ್ತೆ. ಆದರೆ ಸಪೋಸ್ ಎಲಿಮಿನೇಷನಲ್ಲಿ ಲಿಮಿಟೇಷನ್ ಇತ್ತು ಅಕಸ್ಮಾತ್ ನೋಡಿ, ನಿಮ್ಮದು ಕೆಪಾಸಿಟಿ ಇರೋದು ಮೇಯ್ನ್ಲಿ ಗ್ಲಾಮರುಲರ್ ಫಿಲ್ಟ್ರೇಷನ್ ರೇಟಲ್ಲಿ ಇಟ್ಕೊಂಡು ಅಂತ ಇಟ್ಕೊಳ್ಳಿ, ಸರಿನಾ? ಗ್ಲಾಮರುಲರ್ ಫಿಲ್ಟ್ರೇಷನಲ್ಲಿ ಹೋದ್ರೆ ಮಾತ್ರ ಈ ಔಷಧ ಹೊರಗಡೆ ಹೋಗುತ್ತೆ ಅಂತ ಇಟ್ಕೊಂಡ್ರೆ, ಆ ಗ್ಲಾಮರುಲರ್ ಫಿಲ್ಟ್ರೇಷನ್ಗೂ ಅಥವಾ ಕಿಡ್ನಿ ಎಲಿಮಿನೇಷನ್ ಕಾನ್ಸ್ಟೆಂಟು ಒಂದಿಷ್ಟು ಅದು ಲಿಮಿಟೆಡ್ ಇರುತ್ತಲ್ವಾ? ಸೊ ಲಿಮಿಟೆಡ್ ಇದ್ದರೆ ಆವಾಗ ಎಲಿಮಿನೇಷನ್ ಕೂಡ ಲಿಮಿಟೇ ಆಗುತ್ತೆ, ಸರಿನಾ? ಸೊ ಅದೇ ರೀತಿ ಅಕಸ್ಮಾತ್ ನಿಮ್ಮ ಬಾಡಿನಲ್ಲಿ ಎನ್ಸೈಮ್ಸ್ ಒಂದಿಷ್ಟು ಲಿಮಿಟೆಡ್ ಆಗಿ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ, ಸ್ಪೆಷಲಿ ಪ್ಯಾರಾಸಿಟಮಾಲ್ ಟಾಕ್ಸಿಸಿಟಿ ಬರುತ್ತಲ್ಲ, ಅದನ್ನು ಎಲಿಮಿನೇಷನ್ ಮಾಡೋದಕ್ಕೂ ಅದಕ್ಕೂ ಲಿಮಿಟೇಷನ್ಸ್ ಇರುತ್ತೆ. ಆ ರೀತಿ ಕೆಲವೊಂದು ಸರಿ ಎನ್ಸೈಮ್ಸ್ ಏನಾದರೂ ಕಡಿಮೆ ಅಂದರೆ ಲಿಮಿಟೆಡ್ ನಂಬರ್ ಓನ್ಲಿ ಪ್ರೊಡ್ಯೂಸ್ ಆಗ್ತಿದ್ರೆ ಅರ್ಲಿ ಟೈಮಲ್ಲಿ ನಿಮಗೆ ಮೊದಲು ಮೊದಲು ಏನಾಗುತ್ತೆ, ಅದು 50% 50% ಕಡಿಮೆ ಆಗ್ತಾ ಹೋಗುತ್ತೆ. ಆದರೆ ನೀವು ಕಾನ್ಸಂಟ್ರೇಷನ್ ತುಂಬ ಜಾಸ್ತಿ ಮಾಡಿದ್ರೆ ಏನಾಗುತ್ತೆ, ಅವಾಗ constant fraction of the drug only will get absorb, will be eliminated ಅಂತ. ಇವಾಗ ನೋಡಿ, ಸಪೋಸು ನಿಮಗೆ 10 ಮೈಕ್ರೋಗ್ರಾಮ್ ಇತ್ತು ಅಂತ ಇಟ್ಕೊಳ್ಳಿ, ಸರಿನಾ? ಇನಿಷಿಯಲಿ 10 ಮೈಕ್ರೋಗ್ರಾಮ್ ಇತ್ತಿತ್ತು ಅಂತ ಇಟ್ಕೊಳ್ಳಿ. ಸೊ 10 ಮೈಕ್ರೋಗ್ರಾಮ್ ಇದ್ದರೆ 50% ಎಷ್ಟು? ಸೊ ಒನ್ ಹಾಫ್ ಲೈಫಲ್ಲಿ 5 mg, 5 half ಲೈಫಲ್ಲಿ 50% ತಗೊಳ್ಳೋದಕ್ಕೆ 5 ಅವರ್ಸ್ ಹಾಫ್ ಲೈಫ್ ಇದ್ದರೆ 50% ಕಡಿಮೆ ಆಗೋದಕ್ಕೆ ಸೊ 5 ಅವರ್ಸ್ ಆಗುತ್ತೆ, ಅದು 10ರಿಂದ 5 ಆಗುತ್ತೆ, ಸರಿನಾ? ಸೊ 5ರಿಂದ 2.5 ಆಗುತ್ತೆ, 2.5ರಿಂದ ಸೊ ಆ ಥರ ಹೋಗ್ತಾ ಇರುತ್ತೆ, ಸರಿನಾ? Half life every 5 hours. ಆದರೆ ಅಕಸ್ಮಾತು the person's capacity is to eliminate, ಓಕೆನಾ, is only 10 mg ಅಂತ ಇಟ್ಕೊಳ್ಳಿ. Per day means per half ಲೈಫಲ್ಲಿ ಓನ್ಲಿ 10 mg ಅಷ್ಟೇ. 5 ಗಂಟೆಗೆ ಬರೀ 10 mg ಅಷ್ಟೇ ಎಲಿಮಿನೇಟ್ ಮಾಡುವಂತಹ ಒಂದು ಕೆಪಾಸಿಟಿ ಇರುತ್ತೆ. ಅಕಸ್ಮಾತು ಕಾನ್ಸಂಟ್ರೇಷನು 10ರ ಬದಲು 100 ಇತ್ತಂತ ಇಟ್ಕೊಳ್ಳಿ, ಸರಿನಾ? ಒಂದು ಹಾಫ್ ಲೈಫಲ್ಲಿ ಅಂದರೆ 5 ಅವರ್ಸಲ್ಲಿ ಬರೀ 10 mg ಹೊರಗಡೆ ಹೋದರೆ 5 ಗಂಟೆ ಆದಮೇಲೆ ಅದಕ್ಕೆ 100 ಇದ್ದಿದ್ದು 90 ಆಗುತ್ತೆ. ಅನದರ್ 5 ಒನ್ ಮೋರ್ 5 ಅವರ್ಸಲ್ಲಿ ಏನಾಗುತ್ತೆ, 90 ಇದ್ದಿದ್ದು 80 ಆಗುತ್ತೆ. ಒನ್ ಮೋರ್ 5 ಅವರ್ಸಲ್ಲಿ 80 ಇದ್ದಿದ್ದು 70 ಆಗುತ್ತೆ. ಒನ್ ಮೋರ್ 5 ಅವರ್ಸಲ್ಲಿ 70 ಇದ್ದಿದ್ದು 60 ಆಗುತ್ತೆ. ಅಂದರೆ ಪ್ರತಿ ಒಂದು 5 ಗಂಟೆಗೆ ಹತ್ತತ್ತೇ ಕಡಿಮೆ ಆಗ್ತಾ ಹೋಗುತ್ತೆ. ಅಂದರೆ 100 ಇದ್ದಿದ್ದು 50 ಆಗೋದಕ್ಕೆ ಎಷ್ಟು ಗಂಟೆ ಬೇಕು? 25 ಗಂಟೆ ಬೇಕು, ಸರಿನಾ? 25 ಗಂಟೆ ಆದಾಗ ಮಾತ್ರನೇ ಅದು. ಆದರೆ ಅದರ ಹಾಫ್ ಲೈಫು ಇನಿಷಿಯಲಿ ಅದು 5 ಅವರ್ಸ್ ಇರುತ್ತೆ. ಈಗ 10 mg ಮಾತ್ರ ಇದ್ದಾಗ ಸೊ 1 ಅವರಲ್ಲಿ ಹೊರಟೋಗುತ್ತೆ, ಒನ್ ಹಾಫ್ ಲೈಫಲ್ಲಿ ಪೂರ್ತಿ ಬಾಡಿಯಿಂದ ಹೊರಟೋಗುತ್ತೆ. ಸೊ ಈ ರೀತಿ ಅಂದರೆ ಇವಾಗ ನಿಮಗೆ ಅಕಸ್ಮಾತು 20 ಇದ್ದರೆ ಅದು 10 mg capacity elimination ಇದ್ದರೆ 10ರಿಂದ 10 20ರಿಂದ 10 ಆಗೋದಕ್ಕೆ 5 ಅವರ್ಸ್ ಬೇಕಷ್ಟೆ, ಸರಿನಾ? ಆದರೆ 100ರಿಂದ 50 ಆಗೋದಕ್ಕೆ 25 ಗಂಟೆ ಬೇಕು. ಅಂದರೆ ಹಾಫ್ ಲೈಫು ಚೇಂಜ್ ಆಗ್ತಾ ಹೋಗುತ್ತೆ, ಜಾಸ್ತಿ ಆಗ್ತಾ ಹೋಗುತ್ತೆ. ಜಾಸ್ತಿ ಕಾನ್ಸಂಟ್ರೇಷನ್ ಇದ್ದಷ್ಟು ಹಾಫ್ ಲೈಫ್ ಜಾಸ್ತಿ ಆಗುತ್ತೆ. ಈ ಥರ ಹಾಫ್ ಲೈಫ್ ಏನಾದರೂ ಜಾಸ್ತಿ ಆಗ್ತಾ ಹೋದರೆ ಅದಕ್ಕೆ ನಾವೇನು ಹೇಳ್ತೀವಿ? ಝೀರೋ ಆರ್ಡರ್ ಕೈನೆಟಿಕ್ ಅಂತ ಹೇಳ್ತೀವಿ, ಸರಿನಾ? ಹಾಫ್ ಲೈಫ್ ಏನೋ ಕಾನ್ಸ್ಟೆಂಟ್ ಆಗಿದ್ರೆ, ಅಂದರೆ 5 ಅವರ್ಸ್, 100ರಿಂದ 50 ಆಗೋದಕ್ಕೆ 5 ಅವರ್ಸು, 1000ರಿಂದ 500 ಆಗೋದಕ್ಕೂ 5 ಅವರ್ಸ್ ಇದ್ದರೆ ಆವಾಗ ಅದಕ್ಕೆ ಫಸ್ಟ್ ಆರ್ಡರ್ ಕೈನೆಟಿಕ್ ಅಂತೀವಿ. ಅಕಸ್ಮಾತು 20ರಿಂದ 10 ಆಗಲಿಕ್ಕೆ 5 ಅವರ್ಸು, ಆದರೆ 100ರಿಂದ 50 ಆಗಲಿಕ್ಕೆ 25 ಅವರ್ಸ್ ಆಯಿತು ಅಂತಂದರೆ ಆವಾಗ ಅದಕ್ಕೆ ಫಸ್ಟ್ ಝೀರೋ ಆರ್ಡರ್ ಕೈನೆಟಿಕ್ ಅಂತ ಹೇಳ್ತೀವಿ, ಸರಿನಾ? ಸೊ ಎರಡನ್ನೂ ನಾನು ಕ್ಲಾರಿಫೈ ಮಾಡಿದ್ದೀನಿ. ಇದನ್ನು ನಾವು ಯಾಕೆ ತಿಳ್ಕೊಬೇಕು? ಯಾಕಂತಂದರೆ ನೋಡಿ, ಕೆಲವೊಂದು ಟಾಕ್ಸಿಕ್ ಡ್ರಗ್ ಇತ್ತು ಅಂತ ಇಟ್ಕೊಳ್ಳಿ. ಕೆಲವೊಂದು ಟಾಕ್ಸಿಕ್ ಡ್ರಗ್ಗು ಅದೇನಾದ್ರೂ first order zero order kinetic follow ಮಾಡ್ತಾ ಇದ್ರೆ, ಸರಿನಾ? ಫಾಲೋ ಮಾಡ್ತಾ ಇದ್ರೆ ಅಕಸ್ಮಾತ್ ನೀವೇನಾದರೂ ಸ್ವಲ್ಪ ವೇರಿಯೇಷನ್ ಆಗಿ ಲಿಟ್ಲ್ ಬಿಟ್ ಜಾಸ್ತಿ ನೀವೇನಾದರೂ ಔಷಧ ಕೊಟ್ಟರೆ ಅವಾಗ ಏನಾಗುತ್ತೆ? ಅದು ಟಾಕ್ಸಿಕ್ ಲೆವೆಲ್ಗೆ ಹೋಗಿ ತೊಂದರೆ ಕೊಡುವಂತಹ ಒಂದು ಸಂದರ್ಭ ಬರುತ್ತೆ. ಎಕ್ಸಾಂಪಲ್ ಯಾವುದು? ಲಿಥಿಯಂ ಅಂತ ಇಟ್ಕೊಳ್ಳಿ, ಫೆನಿಟೋಯಿನ್ ಅಂತ ಇಟ್ಕೊಳ್ಳಿ, ಏನೋ some of the anti cancer drugs ಅಂತ ಇಟ್ಕೊಳ್ಳಿ, ಅಥವಾ ಕೆಲವೊಂದು ಆಂಟಿ ಎಪಿಲೆಪ್ಟಿಕ್ ಡ್ರಗ್ಸ್ ಇಟ್ಕೊಳ್ಳಿ, ಅಥವಾ ವಾರ್ಫರಿನ್ ಅಂತ ಇಟ್ಕೊಳ್ಳಿ. ಈ ಥರದ್ದು ಕೆಲವೊಂದಕ್ಕೆ ಮೆಟಬಾಲಿಸಮು ಲಿಮಿಟೇಷನ್ಸ್ ಇರುತ್ತೆ. ನೀವು ಜಾಸ್ತಿ ಔಷಧ ಏನಾದರೂ ಸ್ವಲ್ಪ ಜಾಸ್ತಿ ಮಾಡಿದ್ರೆ ಅದು ಬೇರೆ ತೊಂದರೆಗಳನ್ನು ಕೊಡುತ್ತೆ ಅವಾಗ. ಯಾಕಂದರೆ ಹಾಫ್ ಲೈಫು ಅದು ಪ್ರೊಪೋರ್ಷನೇಟ್ ಆಗಿ ಇರಲ್ಲ, ಸರಿನಾ? ಹಂಗಾಗಿ ನೀವು ಯೋಚನೆ ಮಾಡಬೇಕು, ಯಾವುದೇ ಒಂದು ಅದನ್ನು ಯಾವ ರೀತಿ ಕಂಟ್ರೋಲ್ ಮಾಡೋದು ಈ ಥರ ತೊಂದರೆಗಳಾಗೋದನ್ನ ಅಂತಂತಂದರೆ, ನಿಮಗೆ ಯಾವ ರೀತಿ ಕಂಟ್ರೋಲ್ ಮಾಡೋದಂದರೆ ಥೆರಪಿಟಿಕ್ ಡ್ರಗ್ ಮಾನಿಟ್ರಿಂಗ್ ಎನ್ನುವಂತಹ ಒಂದು ಟೆಕ್ನಿಕ್ ಇದೆ. ಅದೇನಪ್ಪ ಅಂತಂದರೆ, ನೀವು ಆಗಾಗ ಪ್ಲಾಸ್ಮಾಗಳ ಕಾನ್ಸಂಟ್ರೇಷನ್ನ ಮೆಜರ್ ಮಾಡ್ತಾ ಇದ್ರೆ ನಾವೆಲ್ಲಿದ್ದೀವಿ, ಎಷ್ಟು ರೀಚ್ ಆಗಿದ್ದೀವಿ, ಎಷ್ಟು ಕಾನ್ಸಂಟ್ರೇಷನ್ ಇದೆ, ಇದನ್ನು ನಾವು ಅವಾಗವಾಗ ಅಸೆಸ್ ಮಾಡ್ತಾ ಇದ್ರೆ ಆಗ ಏನಾಗುತ್ತೆ, ಈ ಥರ ಕಾನ್ಸಂಟ್ರೇಷನ್ನು ಟಾಕ್ಸಿಕ್ ಲೆವೆಲ್ ಹೋಗೋದನ್ನು ಕಡಿಮೆ ಮಾಡೋದು, ಅಂದರೆ ಅದನ್ನು ನಾವು ತಡಿಬೋದು. ಆ ಟಾಕ್ಸಿಕ್ ಲೆವೆಲ್ಗೆ ಹೋಗೋದಕ್ಕಿಂತ ಮುಂಚೆನೇ ನಾವು ಔಷಧ ಇನ್ಫ್ಯೂಷನ್ನ ಕಡಿಮೆ ಮಾಡ್ಬೋದು ಅಥವಾ ನಿಲ್ಲಿಸ್ಬೋದು ಅಥವಾ ವೆಯ್ಟ್ ಮಾಡ್ಬೋದು. ಓಕೆ, ನೆಕ್ಸ್ಟ್ ಡೋಸ್ ಕೊಡೋದನ್ನು ಸ್ವಲ್ಪ ಡಿಲೇ ಮಾಡ್ಬೋದು. ಹಾಗಾಗಿ ನೀವು ಕಾನ್ಸಂಟ್ರೇಷನ್ನ ಒಳ್ಳೆ ಅಂದರೆ ಥೆರಪಿಟಿಕ್ ರೇಂಜ್ಗೆ ಅಥವಾ ಥೆರಪಿಟಿಕ್ ವಿಂಡೋಗೆ ತಂದು ನಿಲ್ಲಿಸ್ಬಿಟ್ಟು ವೆಯ್ಟ್ ಮಾಡ್ತಾ ಇರ್ಬೋದು. ಸೊ ಈ ರೀತಿ ನಾವು ಮಾಡೋದ್ರಿಂದ ಪೇಷಂಟ್ಗೂ ತೊಂದರೆ ಆಗೋದಿಲ್ಲ, ಹೆಚ್ಚಿನ ಔಷಧನೂ ಅನ್ನೆಸೆಸರಿ ಕೊಡೋದಿಲ್ಲ, ಆದರೆ ನಮಗೆ ಪೇಷಂಟ್ ಥೆರಪಿಟಿಕ್ ಬೆನಿಫಿಟ್ ಮಾತ್ರ ಬರ್ತಾ ಇರುತ್ತೆ. ಸೊ ಇದು ನೋಡಿ, ಕೈನೆಟಿಕ್ಸ್ ಆಫ್ ಎಲಿಮಿನೇಷನ್ನು ಎಷ್ಟು ಇಂಪಾರ್ಟೆಂಟ್ ಅಲ್ವಾ? ಕೈನೆಟಿಕ್ಸಲ್ಲಿ this is the ಮೋಸ್ಟ್ I think ಏನು ಚೆರ್ರಿ ಆನ್ the cake ಅಂತ ಹೇಳ್ತಾರಲ್ಲ, ಈ ಒಂದು ಕೈನೆಟಿಕ್ಸ್ ಹಾಫ್ ಲೈಫ್ ಇರ್ಬೋದು, first order kinetic, zero order kinetic, ಇದೇನಿದೆ ಈ ಪಾರ್ಟು ಈ ಕೈನೆಟಿಕ್ಸಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಅದು that is the connection to the therapeutic application of kinetics, ಸರಿನಾ? ಸೊ ಫಾರ್ಮಕೋಕೈನೆಟಿಕ್ಸ್ನ ಥೆರಪಿಟಿಕ್ ಅಪ್ಲಿಕೇಶನ್ ಅಂತಂದರೆ ಇದೇ ಪಾರ್ಟು ಹಾಫ್ ಲೈಫ್ ಇರ್ಬೋದು ಅಥವಾ ಹಾಫ್ ಲೈಫ್ ಇರ್ಬೋದು ಅಥವಾ first order kinetic, zero order kinetic, ಯಾವ ಕೈನೆಟಿಕ್ನ ಇದು ಫಾಲೋ ಮಾಡುತ್ತೆ ಅನ್ನೋದನ್ನು ತಿಳ್ಕೊಳ್ಳೋದೇ ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಿಮ್ಗೆಲ್ರಿಗೂ ತುಂಬ ಈ ಸರಿ ಇವತ್ತು ಮಾತ್ರ ತುಂಬ ಖುಷಿಯಾಗಿತ್ತು, ಯಾಕಂದರೆ ಆಲ್ಮೋಸ್ಟ್ we reached 65, 65 ಜನರವರೆಗೂ ನಾವು ರೀಚ್ ಆದ್ವಿ. ಅಟ್ ಪೀಕ್ ಟೈಮಲ್ಲಿ 65ರಿಂದ 75 ಜನರವರೆಗೂ ಹೋಗಿತ್ತು. ಎಲ್ರಿಗೂ ಇದೇ ಥರ ನೀವು ಶೇರ್ ಮಾಡ್ತಾ ಇರಿ, ಮತ್ತು ನನ್ನ ಒಂದು ಏನು ಟಾಕ್ಸ್ ಎಫರ್ಟ್ಸ್ ಏನಿದೆ ಎಲ್ರಿಗೂ ರೀಚ್ ಆಗಂಗೆ ಮಾಡಿ. ನನಗೆ I will be very happy at some time 1000 members online ಇದ್ದರೆ ಅಂತಲೂ ಇನ್ನೂ ಖುಷಿ ಆಗುತ್ತೆ. ಹೆಚ್ಚಿನ ಜನರಿಗೆ ನೀವೆಲ್ಲ ಇದ್ರೆ ನೋಡಿ ಎಷ್ಟು ಇಂಪಾರ್ಟೆಂಟ್ ಇವೆಲ್ಲ pharmacology ನೀವು ಅರ್ಥ ಮಾಡಿಕೊಂಡ್ರೆ ಖುಷಿ ಆಗುತ್ತೆ, ಮತ್ತು ನೀವು ಈಸಿಯಾಗಿ ಎಕ್ಸಾಮ್ಸಲ್ಲಿ ಬರೀಬೋದು. ನಮ್ಮ ಲ್ಯಾಂಗ್ವೇಜ್ ಕನ್ನಡ ಲ್ಯಾಂಗ್ವೇಜ್ನಲ್ಲಿ ನೀವು ತಿಳ್ಕೊಂಡ್ರೆ ನೋಡಿ ಅದನ್ನು ಯಾವತ್ತೂ ಮರೆಯೋದೇ ಇಲ್ಲ ಹೇಳ್ಬೇಕಂದ್ರೆ. ನಾನು ಅದಕ್ಕೆ ಯಾವಾಗಲೂ ನಾನು ಸ್ಟೂಡೆಂಟ್ ಆಗಿದ್ದಾಗ ನಾನು ಓದಬೇಕಾದ್ರೆ ಅದನ್ನು ಕನ್ನಡ ಲ್ಯಾಂಗ್ವೇಜ್ಗೆ ಅರ್ಥ ಮಾಡ್ಕೊತಿದ್ದೆ. ಅರ್ಥ ಮಾಡ್ಕೊಂಡಾದಾಗ ಏನಾಗುತ್ತೆ, ನೀವು ನಿದ್ದೆಗಣ್ಣಲ್ಲಿ ಎಬ್ರಿಸಿದ್ರು ಏನಪ್ಪ ಇದು ಅಂತಂದ್ರೆ ಹೇಳ್ಬೋದು, ಸರಿನಾ? ಹಾಗಾಗಿ ನಾವು ನಮ್ಮ ಲ್ಯಾಂಗ್ವೇಜ್ನಲ್ಲಿ ಸಬ್ಜೆಕ್ಟ್ನ ಅರ್ಥ ಮಾಡಿಕೊಂಡು ಜ್ಞಾಪಕ ಇಟ್ಕೊಳ್ಳೋಕ್ಕೆ ತುಂಬ ಸುಲಭವಾಗುತ್ತೆ. ಅದಕ್ಕೋಸ್ಕರ ನನ್ನ ವಿಡಿಯೋಗಳನ್ನ ಎಲ್ರಿಗೂ ಹಂಚಿ ಹೆಚ್ಚಿನ ಜನರಿಗೆ ತಲುಪೋಂಗೆ ಮಾಡಿ. ಹಾಗಾಗಿ ಹೆಚ್ಚಿನ ಜನರಿಗೆ ನೀವು ರೀಚ್ ಆಗೋಂಗೆ ಮಾಡೋದ್ರಿಂದ ನಮಗೂ ಒಂದು ಎಫರ್ಟ್ ಹಾಕಿದ್ದಕ್ಕೂ ಒಂದು ಖುಷಿ ಆಗುತ್ತೆ, ಮತ್ತು ನಮ್ಮ ಒಂದು ನಾಡಿಗೆ ಒಂದು ಕೊಡುಗೆ ಆಗುತ್ತೆ ಅಂತ ಹೇಳ್ತಾ ಇವತ್ತು ನಾನು ಬೀಳ್ಕೊಡ್ತಾ ಇದ್ದೇನೆ. ಮತ್ತೆ ಸಿಗ್ತೇನೆ, ಮತ್ತೆ ಇನ್ನೊಂದು ಮುಂದಿನ ಒಂದು ಚಾಪ್ಟರ್ ಜೊತೆಗೆ, ಮುಂದಿನ ಒಂದು ಸಬ್ಜೆಕ್ಟ್ ಜೊತೆಗೆ ಮತ್ತೆ ಬರ್ತೇನೆ. ಧನ್ಯವಾದಗಳು.